ಕಂಪ್ಲಿ ತಾಲೂಕು ಕಂಪ್ಲಿ ಎರಡನೇ ಬೆಳೆಗೆ ನೀರು ಕೊಡಿ ಇಲ್ಲವೇ ಪರಿಹಾರ ಧನ ವಿತರಿಸಿ, ಎರಡನೇ ಬೆಳೆಗೆ ನೀರು ಕೊಡಿ ಇಲ್ಲವೇ ಪರಿಹಾರ ಹಣ ಕೊಡಿ ಸೇರಿ ನಾನಾ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಂಪ್ಲಿ ಬಿಜೆಪಿ ಮಂಡಲ ಮತ್ತು ಜಿಲ್ಲಾ ಬಿಜೆಪಿ ರೈತ ಮೋರ್ಚಾಗಳ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ಶುಕ್ರವಾರ ಇಪ್ಪತ್ತೆಂಟರಂದು ಕಂಪ್ಲಿಯಲ್ಲಿ ನಡೆಯಿತು. ಬಿಜೆಪಿ ಮಂಡಲ ಅಧ್ಯಕ್ಷ ಸಿಡಿ ಮಹದೇವ ಮಾತನಾಡಿ, ಎರಡನೇ ಬೆಳೆಗೆ ನೀರು ಒದಗಿಸಬೇಕು, ಇಲ್ಲವೇ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಧನ ನೀಡಬೇಕು, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಬೇಕು. ಈ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತುಂಗಭದ್ರಾ ಜಲಾಶಯ ತನಕ ಪಾದಯಾತ್ರೆ, ಡಿಸಿ ಕಚೇರಿ ಮುತ್ತಿಗೆ ಸೇರಿ ನಾನಾ ಹಂತಗಳ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದರು. ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಎನ್ ಚಂದ್ರಕಾಂತ ರೆಡ್ಡಿ ಮಾತನಾಡಿ, ಸರ್ಕಾರ ರೈತ ಹಿತಾಸಕ್ತಿ ತೋರಬೇಕು. ಕ್ರಸ್ಟ್ ಗೇಟ್ ಕಾಮಗಾರಿ ಮಂದಗತಿಯಲ್ಲಿ ಸಾಗಿದೆ. ಸರ್ಕಾರ ಕೂಡಲೇ ಅನುದಾನ ಬಿಡುಗಡೆಗೊಳಿಸಿ ಕ್ರಸ್ಟ್ ಗೇಟ್ ಕೂಡಿಸುವ ಕಾರ್ಯವನ್ನು ತ್ವರಿತಗತಿಯಲ್ಲಿ ನಿರ್ವಹಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಪ್ರಮುಖರಾದ ಅಳ್ಳಳ್ಳಿ ವೀರೇಶ, ಟಿವಿ ಸುದರ್ಶನ ರೆಡ್ಡಿ, ಕಡೆಮನಿ ಪಂಪಾಪತಿ, ವೈ ಮುರಳಿಮೋಹನ ರೆಡ್ಡಿ, ಚಿಕ್ಕ Jigajanur Amaregowda, Thimmappa Nayaka, B Devendra, Agali Pampapati, Prashantha, V L Babu, S M Nagaraj, Ramesh Sugar, Hoovanna, Venkataramana, B Nagendra, Itagi Manjunath Gowda, T Rabiyani sir, B Manjula, A M Lalitha ಸೇರಿ ಇತರರಿದ್ದರು. ಅಂಬೇಡ್ಕರ್ ವೃತ್ತದಲ್ಲಿ ರಸ್ತೆ ಮೇಲೆ ಕುಳಿತು ಪ್ರತಿಭಟನೆಯನ್ನ ನಡೆಸಿದ್ದಾರೆ. Bureau report Sachidananda Hiremath, N K S T V four, Kampli.
Tungabhadra ಡ್ಯಾಮ್ನಲ್ಲಿ ಹದಿನಾರು ಲಕ್ಷ ಎಕರೆ ಪ್ರದೇಶ ಎಲ್ ಎಲ್ ಸಿ ಮತ್ತು ಎಲ್ಲ ಕಾಲುವೆಗಳಿಗೆ ಇದೆ. ನಮ್ಮ ರಾಯಚೂರು ಕೆನಾಲ್ಗೆ ಮತ್ತು ಈಗ ಎಲ್ ಎಲ್ ಸಿ ಕಾಲುವೆಗಳಿಗೆ ಹತ್ತು ಲಕ್ಷ ಎಕರೆ ನೆಲ ಬೆಳಿತಾರೆ. ಇವರು ನವೆಂಬರ್ನಾಗ ನವೆಂಬರ್ನಾಗ ಬಂದ್ ಮಾಡಿ ನವೆಂಬರ್ನಿಂದ ಯಾರಿಗೆ ಬೇಕಾಗಿಲ್ಲ ನೀರು. ನವೆಂಬರು ಡಿಸೆಂಬರ್ ಸುಮ್ಮನೆ ದಿನಾಲೇ ಐದು ಸಾವಿರ ಕ್ಯೂಸೆಕ್ಸ್ ನೀರು ಮಳೆ ಬಂದತ್ತೆ. ಸುಮಾರು ಐದು ಸಾವಿರ ದಿನಾಲೇ ಐದು
ನಮ್ಮ ನೀರು ನಮ್ಮ ಹಕ್ಕು ಅನ್ನೋ ಒಂದು ಹೋರಾಟದಿಂದ ಈಗೇನೋ ಎಪ್ಪತ್ತು ಟಿ ಎಂ ಸಿ ನೀರು ಈಗ ಆಲ್ರೆಡಿ ಹದಿನೈದರಿಂದ ನಾವೇನು ಹೋರಾಟ ಮಾಡ್ತಾ ಇದೀವಿ, ನಮ್ದು ಯಾರ್ದು ರೈತರ ಲೆಕ್ಕಕ್ಕಿಲ್ಲ ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಮತ್ತು ಇಲ್ಲಿನ ಒಂದು ಜನಪ್ರತಿನಿಧಿಗಳು, ಶಾಸಕರು ಯಾರು ರೈತರ ಪರವಾಗಿ ಏನು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಇವತ್ತೊಂದು ಸರ್ಕಾರಕ್ಕ ನೀರ್ ಕೊಡಕ್ಕಾಗಲ್ಲ ಅಂದ್ರೆ ಪರಿಹಾರನ ಕೊಡ್ಬೋದಲ್ಲ. ಒಂದು ಎಕರೆಗೆ ಒಂದ್ ಇಪ್ಪತ್ತೈದು ಸಾವಿರ ಪರಿಹಾರ ಕೊಟ್ರೆ ಕಳೆದ ಒಂದು ಸುಗ್ಗಿಯಲ್ಲಿ ಯಾವ್ದು ರೇಟ್ ಇಲ್ಲ. ಇವತ್ತು ಮೆಕ್ಕೆಜೋಳ ಒಂದು ಖರೀದಿ ಕೇಂದ್ರನು ತೆಗೆದಿಲ್ಲ. ಎರಡ್ ಸಾವಿರದ ಮುನ್ನೂರ ಇದ್ದಿದ್ದು ಮೆಕ್ಕೆಜೋಳ ಇವತ್ತು ಬರೀ ಹದಿನೈದು ನೂರು ರೂಪಾಯಿ ಆಗೈತೆ. ಮತ್ತೆ ಆಮೇಲೆ ರಸಗೊಬ್ಬರಗಳ ಬೆಲೆ ಅಧಿಕ ಆಗೈತೆ. ಇಷ್ಟೆಲ್ಲ ಇದ್ರೂನು ಸರ್ಕಾರ ಕಣ್ತರ ನಡುವಲ್ತು. ಯಾಕಂದ್ರ ಬರೀ ಅವ್ರಿಗೆ ತಮ್ಮ ಕುರ್ಜಿ ಮುಖ್ಯ ಆಗೈತೆ. ನೂರ ಮೂವತ್ತಾರು ಸೀಟ್ ಗೆದ್ದು ಸಂಪೂರ್ಣ ಬಹುಮತ ಇಟ್ಕೊಂಡಂತ ಒಂದು ಸರ್ಕಾರ ಒಬ್ರು ಬಂದು ಒಂದು ಡ್ಯಾಮ್ನ ಹತ್ರ ಬಂದು ನೋಡ್ತಾ ಇಲ್ಲ. ಬರೀ ಅಲ್ಲೇ ನೀವು ವಿಧಾನಸೌಧ ಹತ್ರ ಸುತ್ತರಿತಾ ಇದೀರಿ. ಇದು ಮುಂದಿನ ದಿನಮಾನಗಳಲ್ಲಿ ಜನರು ನಿಮ್ಗೆ ತಕ್ಕ ಪಾಠ ಕಲಿಸ್ತಾರೆ. ಯಾಕಂದ್ರೆ ಇವತ್ತು ಕೆನಾಲ್ಯಾಗ ನೀರ್ ಹರಿತಾ ಇರೋದ್ ನೋಡಕತ್ತಾರ. ನೀವು ಇವತ್ತು ಯಾರಿಗ್ ಬೇಕಾಗ್ಯಾವ ನೀರೀಗ? ಎಲ್ಲರೂ ಕೊಯ್ಲೆ ಮಾಡಿ ಮನ್ಯಾಗ ನೆಲ್ಲ ಹಾಕೊಂಡಾರ.
ನವೆಂಬರ್ ಇಂದ ನವೆಂಬರ್ ಇಂದ ಡಿಸೆಂಬರ್ ವರೆಗೆ ಸುಮ್ಮನೆ ವೇಸ್ಟ್
ನೀವು ಡಿಸೆಂಬರ್ ವರೆಗೆ ಅವಲೇ ಬಂದ್ ಮಾಡಿದ್ರ ಐದು ಟಿ ಎಂ ಸಿ ನೀರು ಉಳಿತಿತ್ತು. ಮುಂದೆ ನೀವು ಮಾರ್ಚ್ ಹದಿನೈದು ಇಪ್ಪತ್ತರ ಮಟ್ಟ ನೀರ್ ಕೊಟ್ಟಿದ್ರೆ ಇವತ್ತು ಎರಡನೇ ಬೆಳೆ ಬರ್ತಿತ್ತು. ನೀವು ಎಲ್ಲರೂ ಕಲ್ತ್ಕೊಂಡು ಇವತ್ತು ರೈತರನ್ನ ಹಾಳು ಮಾಡದಿದ್ರಿ ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ದೇವರು ಸುತ್ತ ಒಳ್ಳೇದ್ ಮಾಡಲ್ಲ. ಯಾಕಂದ್ರೆ ಒಬ್ಬ ರೈತಗೆ ಅನ್ಯಾಯ ಮಾಡಿದ ಸರ್ಕಾರಗಳು ಮುಂದಿನ ದಿನಮಾನಗಳಲ್ಲಿ ಬಂದಿದ್ದ ಉದಾಹರಣೆನೇ ಇಲ್ಲ.
ಹಂಗಾಗಿ ಅತಿ ಶೀಘ್ರದಾಗ ನಿಮ್ಮ ಪಾಪ ಕಳಿಬೇಕಂದ್ರೆ ಅಟ್ಲೀಸ್ಟ್ ಒಂದ್ ಎಕರೆಗೆ ಒಂದ್ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡ್ರಿ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆಗೀರಿ, ಆ, ನೆಲ್ಲಿಗೆ ಒಂದು ಉತ್ತಮವಾದ ಬೆಲೆ ಕಟ್ಸ್ಕೊಡ್ರಿ ಅಂತ ಹೇಳಿ ಮುಂದಿನ ದಿನಮಾನಗಳಲ್ಲಿ ನೀವೇನು ಈ ತರ ನಡ್ಕೊಂಬ್ಲಿಲ್ಲದ್ರೆ ಮುಂದಿನ ಪಾದಯಾತ್ರೆ ಮುಖಾಂತರ ಅದು ಮು- ತುಂಗಭದ್ರಾ ಡ್ಯಾಮಿಗೆ ಮುತ್ತಿ ಹಾಕಂತ ಕೆಲಸ ನಮ್ಮ ಪಕ್ಷದ ವತಿಯಿಂದ ಆಗುತ್ತೆ ಅಂತ ಹೇಳಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನೊಂದು ಎರಡು ಮಾತುಗಳು.
ಪರಿಹಾರ ಕೊಡ್ಬೇಕು. ಯಾಕಂದ್ರೆ ಫಸ್ಟ್ನೇ ಬೆಳೆದು ನಮಗೆ ಲಾಸ್ ಆಗಿರೋದ್ರಿಂದ ಮಳೆ ಹಾನಿಯಾಗಿ ಈ ಎರಡನೇ ಬೆಳೆಗನ್ನ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಬೇಕು. ಯಾಕಂದ್ರೆ ನೀರು ಬಿಡಕ್ಕಾಗಿಲ್ಲ ಅಂದ್ರೆ ರೈತರಿಗೆ ಇದಾದ್ರೂ ಕೊಟ್ಟು ನಮಗೆ ಒಂದು ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ.
ನಿಮ್ ಜೊತೆಗೆ ಬರ್ತೀವಿ, ನಿಮಗೆ ದಮ್ಮಿದ್ರೆ ಬರ್ರಿ. ಡ್ಯಾಮ್ ಹೋದ್ರೆ ನೀರ್ ಕೊಡಿ ರೈತರಿಗೆ. ಎಲ್ಲ ಹೋಗಿ ನಾನು ರೈತರ ಪರ ಇದೀನಿ, ನಾನು ರೈತರ ಪರ ರೈತರ ಮಗ ಅಂತ ಹೇಳಿ ಟೌನ್ ಸುತ್ತದಲ್ಲ, ಒಂದ್ ಹಳ್ಳಿಗೆ ಒಂದ್ ನೀರ್ ಬಿಡೋದಲ್ಲ. ಬರ್ರಿ, ನಾವು ಕೂಡ ನೋಡ್ಕೊತೀವಿ ಸ್ವಾಮಿ. ನೀವು ಬರೇ ಹೋಗಿ ಒಂದು ಸುಮ್ಮನೆ ಸಿನಿಮಾ ಸಿನಿಮಾ ಶೂಟಿಂಗ್ ತರಲ್ಲ. ಆ ಶಾಸಕರಿಗೆ ಅಂತ ಐತಿಲ್ಲ, ನಾನು ರೈತರ ಪರ, ನಾನು ರೈತರ ಮಗ ಅಂತೆಲ್ಲ ಹೇಳೋದಲ್ಲ.
ಹೆಚ್ಚಿನ ಹೋರಾಟ ಮಾಡುವ ಸಂದರ್ಭ ಬಂದಿದೆ. ಅದನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಈ ಹೋರಾಟ ಪ್ರಕ್ರಿಯೆಯನ್ನ ಹಾಗೆ ಹಮ್ಮಿಕೋಬೇಕು. ಎಲ್ಲಿವರೆಗೆ ರೈತರಿಗೆ ಪರಿಹಾರ ಸಿಗೋದಿಲ್ವೋ, ಎಲ್ಲಿವರೆಗೆ ನೀರು ಸಿಗೋದಿಲ್ವೋ, ಅಲ್ಲಿವರೆಗೆ ನಿರಂತರವಾಗಿ ಈ ಹೋರಾಟ ಪ್ರಕ್ರಿಯೆ ನಡೀಬೇಕಂತ ಹೇಳಿ ತಮ್ಮಲ್ಲಿ ಕೇಳುತ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಎರಡು ಮಾತು.
ಇವತ್ತಿನ ದಿವಸ ನಾವು ಅಲ್ಲಿಗೆ ಪಾದಯಾತ್ರೆ ಮಾಡಿ ಚೀಫ್ ಸೆಕ್ರೆಟರಿ ಕಂಡು ತುಂಗಭದ್ರಾ ಬೋರ್ಡ್ ಚೀಫ್ ಸೆಕ್ರೆಟರಿ ಕರ್ಕೊಂಡು ಚರ್ಚೆ ಮಾಡಿದಾಗ ಚೀಫ್ ಸೆಕ್ರೆಟರಿ ಏನ್ ಹೇಳಿದ್ರು? ಸ್ವಾಮಿ.